ಡಾಕ್ಟರ್ ಮೋಹನ್ ಕುಮಾರ್ ಅಂತ, ಕೃಷಿ ವಿಜ್ಞಾನ ಕೇಂದ್ರ ಚಾಮರಾಜನಗರ, ಇಲ್ಲಿ ತೋಟಗಾರಿಕಾ ತಜ್ಞರಿಗೆ ಕಾರ್ಯನಿರ್ವಹಿಸ್ತೀನಿ. ಇವತ್ತು ನಿಮಗೊಂದು ಹೊಸ ಬೆಳೆ ಬಗ್ಗೆ ಮಾಹಿತಿನ ಕೊಡ್ತೀನಿ. ಇದ್ರ ಹೆಸರು ಕಪ್ಪು ಅರಿಶಿನ ಅಂತ, Black Turmeric ಅಂತ ಹೇಳ್ತಾರೆ. ಸಾಕಷ್ಟು ನೋಡಿರ್ಬೋದು ನೀವು ಫೇಸ್ಬುಕ್ಕಲ್ಲಿ, ಯೂಟ್ಯೂಬ್ಗಳಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಇದ್ರದ್ದು ಮೆಡಿಸಿನಲ್ ವ್ಯಾಲ್ಯೂ ಇದೆ. ಆಮೇಲೆ ಏನೇನು ಬೇರೆ ಬೇರೆ ಯುಟಿಲಿಟಿಗಳನ್ನ ಬಗ್ಗೆ ಸಾಕಷ್ಟು ವೀಡಿಯೋಗಳು ಬಂದಿದೆ. ರೈತರಲ್ಲಿ ಇದು ಬೆಳವಣಿಗೆ ತುಂಬ ಕಡಿಮೆ, ಮಾರ್ಕೆಟ್ ಸಮಸ್ಯೆ, ಅದು ಇದು ಅಂತ ಸಾಕಷ್ಟು ವಿಚಾರಗಳಿದ್ದಾವೆ. ಅದೆಲ್ಲದರ ಜೊತೆಗೆ ಇದು ನಾನು ಏಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಇದ್ರದ್ದು ಮೆಡಿಸಿನಲ್ ವ್ಯಾಲ್ಯೂನ ಸಾಮಾನ್ಯ ಜನರಿಗೆ ತಲುಪಿಸ್ಬೇಕು ಅಂತ. ಈಗ ನಾವಿಲ್ಲಿ ಸಾಕಷ್ಟು ನೋಡಿ ಬೆಳೆ ಇಲ್ಲಿ ಬೆಳೆದಿದ್ದೀವಿ ಕಪ್ಪು ಅರಿಶಿನ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಕಪ್ಪು ಅರಿಶಿನದಲ್ಲಿ ಈ ಮಧ್ಯದಲ್ಲಿ ಏನಿಲ್ಲ ನೋಡಿ, ಇದು ಅದ್ರದ್ದು ಅರಿಶಿನ ಥರನೇ ಇರುತ್ತೆ. ಎಲೆಗಳ ಮಧ್ಯದಲ್ಲಿ ಈ ಥರ ಕಲರ್ ಬ್ಯಾಂಡ್ ಬಂದಿರುತ್ತೆ, ಇದೇ ಅದರದ್ದು ಗುರುತು. ಹಾರ್ಟ್ ರಿಲೇಟೆಡ್ ಇಶ್ಯೂ ಇರ್ಬೋದು, BP ಇರ್ಬೋದು, ಅಥವಾ ಏನು ಅಂತಂದರೆ ಕ್ಯಾನ್ಸರ್ ಇರ್ಬೋದು, ಇಂಥವುಗಳಿಗೆ ಇದು ರಾಮಬಾಣ ಅಂತಕ್ಕಂಥದ್ದನ್ನ ನಾವು ಸಾಕಷ್ಟು ಇದರಲ್ಲಿ ನೋಡಿದ್ದೀವಿ. ಹಾಗಾಗಿ ಡಯಾಬಿಟೀಸ್ಗೆ ಹೆಲ್ಪ್ ಮಾಡುತ್ತೆ ಅಂತ ನಾನು 2001 ವರ್ಷದ ಹಿಂದೆ ಒಂದು ರಿಸರ್ಚ್ ಪೇಪರಲ್ಲಿ ಅವರು ಹಾಕಿದ್ದಾರೆ.
ಡಯಾಬಿಟೀಸ್ಗೆ ಏನಾದರೂ ಹೆಲ್ಪ್ ಮಾಡುತ್ತಾ?
ಮೇಜರಾಗಿ ಆಕ್ಸಿಡೇಟಿವ್ ಸ್ಟ್ರೆಸ್ಗೆ ಇದು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದು ಆಕ್ಸಿಡೇಟಿವ್ ಸ್ಟ್ರೆಸ್ಸಿಗೆ ಹೆಲ್ಪ್ ಮಾಡೋದ್ರಿಂದ ಡಯಾಬಿಟೀಸು ಮತ್ತು BP ಎರಡಕ್ಕೂ ಕೂಡ ಅದು ರೆಡ್ಯೂಸ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ,
ಸೊ ಸ್ಟ್ರೆಸ್ ಕಮ್ಮಿ ಆದರೆ ಹಾರ್ಟ್ಗೂ ಒಳ್ಳೇದಲ್ವಾ?
ಒಳ್ಳೆಯದು. ಹಾಗೆ ಆಮೇಲೆ ಇನ್ನೊಬ್ಬ ರಿಸರ್ಚರ್ ಏನು ಹೇಳಿದ್ದಾರೆ, ಅದು ಹಾರ್ಟ್ ಮಸಲ್ಸ್ಗಳನ್ನ ಇದು ಏನೇ ಇದು ಸ್ಟ್ರೆಂಥನ್ ಮಾಡುತ್ತೆ ಅನ್ನೋದು ಕೂಡ ಹೇಳಿದ್ದಾರೆ. ಸೊ ನಾವು ತುಂಬ ಸೈಂಟಿಫಿಕ್ಕಾಗಿ ಹೋಗೋದು ಬೇಡ. ಒಂದು ಒಳ್ಳೆ ಇದು ಅರಿಶಿಣದ ಥರನೇ ಇದು ಡೈಲಿ ಒಂದು 5-5 ಗ್ರಾಮ್ನಷ್ಟು ಅವರು ತಗೊಂಡ್ರೆ ಅವರ ಏನು ಆರೋಗ್ಯದಲ್ಲಿ ಚೇತರಿಕೆ ಕಾಣುತ್ತೆ ಅಂತ ಹೇಳ್ಬೋದು ಪ್ರಮುಖವಾಗಿ. ಆಮೇಲೆ ಇದು ಇಂಥ ವಯಸ್ಸಿನವರು, ತುಂಬ ವಯಸ್ಸಾಗಿರೋರು ಅಂತ ಅಲ್ಲ, ಇವತ್ತಿನ ದಿನ ನಾವು ನೋಡ್ತೀವಿ ಈಗ ಯಾವುದೇ ಒಂದು ವಯಸ್ಸಿನ ಇದೇ ಮಿತಿನೇ ಇಲ್ಲ. ಸೊ ಹಾಗಾಗಿ ಯುವಕರು ಇರ್ಬೋದು, ಮತ್ತು ಏಜಾಗಿ ಮಧ್ಯವಯಸ್ಕರು ಇರ್ಬೋದು, ಏಜ್ ಆಗಿರೋರು ಎಲ್ಲರೂ ಕೂಡ ತಗೋಬೋದು. ಅದು ಸಾಮಾನ್ಯ ಅರಿಶಿನ ಥರನೇ, ಅದಕ್ಕಿಂತನೂ ಒಳ್ಳೆಯ ಔಷಧಿ ಗುಣಗಳನ್ನ ಹೊಂದಿದೆ. ನಿಮಗೆ ಕಪ್ಪು ಅರಿಶಿಣದ ಚಾಯ್ ಟೀನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ಡೆಮೋ ಅಷ್ಟೇ. ನೀರಿನಲ್ಲಿ ಸಿಂಪಲಾಗಿ ಹೇಗೆ ಮಾಡ್ಕೋಬೋದು, ಯಾಕಂದರೆ ಇದನ್ನು ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿದ್ರೆ ಎಫೆಕ್ಟ್ ಚೆನ್ನಾಗಿರುತ್ತೆ. ತುಂಬ ಮೆಡಿಸಿನ್ ವ್ಯಾಲ್ಯೂ ಇರ್ತಕ್ಕಂಥ ಒಂದು ಪದಾರ್ಥ ಇದು. ಈಗ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಇದು ದಿನಕ್ಕೆ ಒಂದೇ ಸತಿ ಕುಡಿಬೋದಾ ಅಥವಾ?
ಅಲ್ಲ, ಎರಡು ಸರಿ ಕುಡಿದ್ರೆ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದೇನಾಗುತ್ತೆ, ಇದನ್ನ ಏನೇನಕ್ಕೆ ಬಳಸ್ತಾರೆ ಸಾಮಾನ್ಯವಾಗಿ ನಾವು ನೋಡಿದಾಗ, ಒಬೆಸಿಟಿ ಅಂದರೆ ಅದು ರೆಡ್ಯೂಸ್ ಮಾಡಲಿಕ್ಕೆ, ಆಮೇಲೆ ಒಟ್ಟಾರೆಯಾಗಿ ಇದು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರೋದ್ರಿಂದ ಇನ್ಫ್ಲೇಷನ್ ಅಂತ ನಾವೇನು ಹೇಳ್ತೀವಿ ಅದನ್ನು ರೆಡ್ಯೂಸ್ ಮಾಡಲಿಕ್ಕೆ ಇದನ್ನು ಮೇನಾಗಿ ಬಳಸ್ತಾರೆ. ಆಮೇಲೆ ಇದರಲ್ಲೇನು ಆಕ್ಸಿಡೇಟಿವ್ ಸ್ಟ್ರೆಸ್ ಇವತ್ತಿನ ದಿನ ಏನು ನಾವು ನೋಡ್ತಿದ್ವಿ ಅದು ಕೂಡ ಕಡಿಮೆ ಆಗುತ್ತೆ ಅನ್ನೋದು ಸಾಕಷ್ಟು ರಿಪೋರ್ಟ್ಸ್ ಇದೆ. ಜೊತೆಗೆ ಹೆಣ್ಮಕ್ಳಲ್ಲಿ ಏನು ಇದು ಮಂತ್ಲಿ ಪೀರಿಯಡ್ಸ್ ಕ್ರ್ಯಾಂಪ್ಸ್ ಏನೋ ಇದೆಯಲ್ಲ, ಆ ಥರ ಸಮಸ್ಯೆಗಳು, ನೋವಿರೋಂಥದ್ದು ಅಂಥದ್ದೆಲ್ಲ ಕೂಡ ಇದು ರೆಡ್ಯೂಸ್ ಮಾಡುತ್ತೆ. ಇದನ್ನ ಸಾಕಷ್ಟು ಜನ ಬಂದು ತಗೊಂಡು ಹೋಗ್ತಿದ್ದಾರೆ. ಹಾಗಾಗಿ ಬೇರೆಯವ್ರಿಗೂ ಪರಿಚಯ ಆಗಲಿ ಅಂತ ನಾವು ಇದನ್ನು ಮಾಡ್ತಿದ್ದೀವಿ. ಇದನ್ನು ಫಸ್ಟಿಗೆ ನಾವೇನು ಮಾಡಿದ್ವಿ, ಈ ಥರ ಪೌಡ್ರನ್ನ ಒಂದು 3 ರಿಂದ 4 ಗ್ರಾಮ್ ಪೌಡ್ರನ್ನ ಗ್ಲಾಸಿಗೆ ಹಾಕ್ಕೊಂಡು ಅದಕ್ಕೆ ಬಿಸಿನೀರು ಹಾಕ್ತಕ್ಕಂಥದ್ದು.
ಎಷ್ಟು ಅಥವಾ ನೀವು ಏನು ಇದನ್ನು ಕೂಡ ಹಾಕ್ಬೋದು, ಯಾವುದು ಹಾಲ್ಗೂ ಕೂಡ ನಾವು ಈ ಥರ ಮಾಡ್ಕೋಬೋದು. ಕೆಲವರು ಇದನ್ನು ಪ್ರಿಫರ್ ಮಾಡಲ್ಲ, ಇದನ್ನು ಪೌಡ್ರನ್ನ ಸಪ್ರೇಟಾಗಿ ಇಟ್ಕೊಂಡು ಅದಕ್ಕೆ ಟೀ ಥರ ನಾವು ಬಳಸ್ಬೇಕಂತಲೂ ಕೂಡ ಆಯಿತಾ.
ಎಷ್ಟೊತ್ತು ನೆನೆಸ್ಬೇಕು ಹಾಕಾದ್ಮೇಲೆ ಬಿಸಿನೀರು?
ಏನು ಒಂದು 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 2 ನಿಮಿಷ ಆದರೆ ಸಾಕಾಗುತ್ತೆ. ಅದು ನೋಡಿ ಈಗ ಕಾಣ್ತಾ ಇದೆ, ನಾವು ಹಾಕಿದ ತಕ್ಷಣ ಡಿಸಾಲ್ವ್ ಆಗೋಯ್ತು ಇದು ಎಲ್ಲ.
ಇದನ್ನು ಕುದಿಸೋದೇನು ಬೇಡವಾ?
ಏನು ಎಲ್ಲ ಬಿಸಿನೀರಿಗೆ ಹಾಕಿದ್ದೀವಿ, ಕುದಿಸೋದೇನು ಬೇಡ, ಬಿಸಿನೀರಿಗೆ ಹಾಕಿದ್ದೀವಿ. ಒಂದು ಸ್ವಲ್ಪ ಹೊಗರು ಹೊಗರು ಇರುತ್ತೆ, ಆಗ ಅದು ಡಿಸಾಲ್ವ್ ಆಗಿದೆ ಅಂತ ಡೈರೆಕ್ಟಾಗಿ ಕನ್ಸ್ಯೂಮ್ ಮಾಡ್ಬೋದು.
ಇದಕ್ಕೇನಾದರೂ ಸಕ್ಕರೆ ಏನಾದರೂ ಬಳಸ್ಬೋದಾ?
ಬೆಲ್ಲ ಮತ್ತು ಜೇನು ಅಥವಾ ಒಂದಿಷ್ಟು ಏನು ಉಂಡೆ ಮೆಣಸು ಅಂತ ಹೇಳ್ತೀವಲ್ವ, ಪೆಪ್ಪರು, ಅದನ್ನು ಬೇಕಾದರೆ ರುಚಿಗೆ ಹಾಕೋಬೋದು. ಇದೇ ಆ್ಯಸ್ ಸಚ್ ಇದೇ ಹೊಗರು ಚೆನ್ನಾಗಿರುತ್ತೆ, ಇದನ್ನೇ ಕುಡಿಬೋದು. ಟೇಸ್ಟಿಗೆ ಬೇಕಾದರೆ ಅದನ್ನು ಕೂಡ ಹಾಕೋಬೋದು. ಇದಲ್ಲದೆ ಇತ್ತೀಚಿನ ದಿನಗಳಲ್ಲಿ ಕೆಲವರು ಸಜೆಸ್ಟ್ ಮಾಡಿದ್ರು ನಮಗೆ ಟೀ ಥರ ಮಾಡಿಕೊಡಿ, ಬಳಸೋಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ ಇಲ್ಲಿ ನಾವು ಮಾಡಿ ಸಣ್ಣ ಸಣ್ಣ ಪ್ಯಾಕೆಟ್ಗಳು ಮಾಡಿದ್ದೀವಿ. ಕೃಷಿ ವಿಜ್ಞಾನ ಕೇಂದ್ರ ಚಾಮರಾಜನಗರ ಇಲ್ಲಿ ನಾವು ಮಾಡಿರೋಂಥದ್ದು. ಈ ಥರ ಟೀ ಬ್ಯಾಗ್ಸ್ಗಳನ್ನ ಮಾಡಿದ್ದೀವಿ. ಟೀ ಬ್ಯಾಗ್ಸ್ಗಳು ಕಾಣ್ತಿದೆಯಲ್ವಾ, ಟೀ ಬ್ಯಾಗ್ಸ್ಗಳು ಈ ಥರ ಮಾಡಿದ್ದೀವಿ. ಈ ಟೀ ಬ್ಯಾಗ್ಸ್ಗೆ ಎಷ್ಟು, ಒಂದು ಟೀ ಬ್ಯಾಗ್ಸ್ಗೆ 100ರಿಂದ 120 ml ನೀರು ಹಾಕೊಂಡ್ರೆ ಸಾಕು. 100ರಿಂದ 120 ml. ನೋಡಿ ಇಲ್ಲಿ ಈ ಥರ ಇದಾದರೆ ಒಂದು 2ರಿಂದ 3 ನಿಮಿಷಕ್ಕೆ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ವಾ, ಕಲರ್ ಚೇಂಜ್ ಆಗ್ತಿದೆ. ಇದರಲ್ಲಿರ್ತಕ್ಕಂತಹ ಅಂಶಗಳೆಲ್ಲ ಅದರಲ್ಲೇ ಡೈಲ್ಯೂಟ್ ಆಗಿ ಹೋಗ್ತಾ ಇದೆ. ನಂತರ ಅದನ್ನು ಡೈರೆಕ್ಟಾಗಿ ಕುಡಿತಕ್ಕಂಥದ್ದು. ಅಂದರೆ ಎರಡೂ ಮೆಥಡಲ್ಲಿ ನಿಮಗೆ ಏನು ವಿತಿನ್ 2ರಿಂದ 3 ನಿಮಿಷಗಳಲ್ಲಿ ನಾವು ದ್ರಾವಣ ರೆಡಿ ಆಗಿಬಿಡುತ್ತೆ ಕುಡಿಲಿಕ್ಕೆ.
ಇದು ನೋಡಿದ್ರೆ ಕಲರ್ ಆಗಿ ಈ ಥರ ಇದೆ.
ಯಾಕಂದರೆ ನಾವು ಫುಲ್ ಪೌಡ್ರ್ ಹಾಕಿದ್ದೀವಲ್ವ, ಇದು ಕೂಡ 2 ನಿಮಿಷ ಇಟ್ಬಿಟ್ರೆ ಆಲ್ಮೋಸ್ಟ್ ಆ ಥರ ಕಲರ್ಗೆ ಟರ್ನ್ ಆಗುತ್ತೆ.
ಸೊ Black Turmeric Tea ಅಂದರೆ ಮತ್ತು ಯೆಲ್ಲೋ ಕಲರ್ ಇದೆ ಇಲ್ಲಿ.
ಇದು Black Turmeric ಅಂದರೆ ಯಾಕೆ ಕರೀತಾರೆ ಅನ್ನೋದನ್ನು ನಾವು ನಿಮ್ಗೆ ಹೇಳಬೇಕು. ಇದು Black Turmeric ಅಂದರೆ ಕಪ್ಪಿರ್ತದಂತಲ್ಲ, ಇದನ್ನು ದೇವ್ರ ಪೂಜೆಗೆ, ಖಾಲಿ ದೇವ್ರ ಪೂಜೆಗೆ ಬಳಸೋದು ವೆಸ್ಟ್ ಬೆಂಗಾಲ್ ಕಡೆ ಎಲ್ಲ ತುಂಬಾ ಪವಿತ್ರ ಅಂತ ಭಾವಿಸ್ತಾರೆ. ತುಂಬ ಮೆಡಿಸಿನ್ ಇರ್ತಕ್ಕಂಥದ್ದು. ಆಮೇಲೆ ಯಾರೂ ಇದನ್ನ ಬೆಳೆಯಲ್ಲ 99%. ಇತ್ತೀಚಿನ ದಿನಗಳಲ್ಲಿ ನಾವು ಯೂನಿವರ್ಸಿಟಿಯವರು ಸ್ವಲ್ಪ ಕಲೆಕ್ಷನ್ ಮಾಡಿ ಅಲ್ಲಲ್ಲಲ್ಲಿ ಇದನ್ನು ಮಾಡ್ತಿದ್ದೀವಿ. ಹಾಗೆ ಸಾಮಾನ್ಯ ಜನರಿಗೂ ಸಿಗಬೇಕು ಅಂತ ನಾವು ಈ ಪ್ರಯತ್ನಗಳನ್ನ ಮಾಡ್ತಿರೋಂಥದ್ದು. ಇದನ್ನು ನಾವು ಏನು ನಾವು ಗೆಡ್ಡೆಗಳು ಬರ್ತವೆ ಅದನ್ನು ಸ್ಲೈಸ್ ಮಾಡಿ ಅದನ್ನು ನಾವು ಒಣಗಿಸಿ, ಬಿಸಿಲಲ್ಲಿ ಒಣಗಿಸಿ ಅದನ್ನು ಪೌಡ್ರ್ ಮಾಡಿದ್ರೆ ನೋಡಿ ಈ ಥರ ಬ್ರೌನ್ ಕಲರ್ ಬರುತ್ತೆ. ಇದು ಬ್ಲ್ಯಾಕ್ ಕಲರ್ ಅಂದರೆ ದೇವರಿಗೆ ಅರ್ಪಿಸ್ತಾರಲ್ಲ ಖಾಲಿ ಹಲ್ದಿಗೆ, ಕಾಲಿಗೆ, ಅದಕ್ಕಾಗಿ ಇದನ್ನು ಬ್ಲ್ಯಾಕ್ ಕಲರ್ ಅಂತ ಕರೀತಾರೆ ಹೊರತು ಇದು ಕಪ್ಪು ಇರಲ್ಲ.
ಇದಕ್ಕೂ ನಾರ್ಮಲ್ ಟರ್ಮರಿಕ್ಗೂ ಏನು ವ್ಯತ್ಯಾಸ ಸರ್?
ತುಂಬ ವ್ಯತ್ಯಾಸ ಇದೆ. ನಾರ್ಮಲ್ ಟರ್ಮರಿಕಲ್ಲಿ ಮೇಜರಾಗಿ ನಾವು ಕರ್ಕುಮಿನ್ ಅನ್ನೋ ಅಂಶ ನೋಡ್ತೀವಿ. ಇದರಲ್ಲಿ ಕರ್ಕುಮಿನ್ ಅಂತ ತುಂಬ ಕಡಿಮೆ ಇರುತ್ತೆ. ಇದರಲ್ಲಿ ಒಂದು ನಮ್ಮ ದೇಹಕ್ಕೆ ಬೇಕಾದಂತಹ ನ್ಯೂಟ್ರಾಸಿಟಿಕಲ್ಸ್ ಅಂತ ನಾವು ಸಸ್ಕ್ಯೂಟರ್ಪಿನ್ಸ್ ಅಂತ ಒಂದು ಗ್ರೂಪ್ ಆಫ್ ಕೆಮಿಕಲ್ಸ್ ಇರ್ತವೆ. ಇದರಲ್ಲಿ ಕೆಮಿಕಲ್ಸ್ ಎಲ್ಲ ಅದು ದೇಹಕ್ಕೆ ಒಳ್ಳೆ ಇದು ಕೊಡ್ತಕ್ಕಂಥದ್ದು. ಅವುಗಳ ರೋಲ್ ಏನಿದೆ ಅಂತ ನಾನು ನೋಡಿದಾಗ, ಸಾಕಷ್ಟು ಲಿಟ್ರೇಚರ್ಗಳು ನೋಡಿದಾಗ ಮೇಜರಾಗಿ ಇದು ಕ್ಯಾನ್ಸರ್ ಸೆಲ್ಗಳನ್ನ ಅದು ಸಾಯಿಸ್ತಕ್ಕಂಥದ್ದು. ಅಂದರೆ ಏನು ಕ್ಯಾನ್ಸರ್ ಬರ್ತಕ್ಕಂಥದ್ದನ್ನು ತಡಿಲಿಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ಇನ್ನೂ ಇತ್ತೀಚಿನ 2025ರಲ್ಲಿ ಒಂದು ರಿಸರ್ಚ್ ಪೇಪರ್ನ ನೋಡಿದೆ. ಅದರಲ್ಲಿ ಏನಾಗುತ್ತೆ, ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಇವತ್ತು ದಿನಗಳಲ್ಲಿ ನಾವೇನು ಸ್ಟ್ರೆಸ್ ಇದೆಯಲ್ಲ, ಆ ಸ್ಟ್ರೆಸ್ಸದು ಎಫೆಕ್ಟನ್ನ ಬಾಡಿ ಮೇಲೆ ಕಡಿಮೆ ಮಾಡುತ್ತೆ. ಹಾಗೆ ಸೆಲ್ ಇವಾಗ ಸಾಕಷ್ಟು ನೋಡ್ತೀವಿ, ವಯಸ್ಸು 35-40 ವರ್ಷಕ್ಕೇ ಸೆಲ್ಗಳೆಲ್ಲವೂ ಲೂಸ್ ಆಗ್ತಕ್ಕಂಥದ್ದು, ಒಬೆಸಿಟಿ ಬರ್ತಕ್ಕಂಥದ್ದು, ಅಂತಹ ಪರಿಣಾಮನ ಇವುಗಳು ರೆಗ್ಯುಲರ್ ಕನ್ಸಂಪ್ಷನ್ ಮಾಡಿದ್ರೆ ಕಡಿಮೆ ಆಗುತ್ತೆ. ಇನ್ನು ಸಾಕಷ್ಟು ರಿಸರ್ಚ್ ನಡಿಬೇಕು. ಏನೋ ದಿನಕ್ಕೆ ಒಂದು 2 ಬಾರಿ ಬೆಳಿಗ್ಗೆ ಸಂಜೆ ನಾವು ಇದನ್ನು ಬಳಸೋದ್ರಿಂದ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದು ಒಂದು. ನಾವು ಬಳಸ್ತಾ ಇದ್ದೀವಿ, ಅದ್ರ ಕಣ್ಕಂಡ ಮೇಲೇ ಬೇರೆಯವರು ಬಳಸಲಿ ಅಂತ ಸಾಕಷ್ಟು ನಮ್ಮಲ್ಲಿ ರೈತರು ಕಸ್ಟಮರ್ಸ್ ಏನು ಬರ್ತಾರಲ್ಲ ಅವರಲ್ಲಿ ಕೆಲವರು ರೆಗ್ಯುಲರ್ ಆಗಿ ಇದನ್ನು ತಗೊಂಡೋಗ್ತಿದ್ದಾರೆ.
ಸೊ ಇವಾಗ ನಾರ್ಮಲ್ ಅರ್ಶಿನ ಅಡುಗೆಗೂ ಬಳಸ್ಬೋದು, ಇದನ್ನು ಅಡುಗೆಗೆ ಬಳಸ್ಬೋದಾ?
ಬಳಸ್ಬೋದು, ಸ್ವಲ್ಪ ಪ್ರಮಾಣದಲ್ಲಿ ಅಡುಗೆಗೆ ಬಳಸ್ಬೋದು ಇದನ್ನೇ ಅಂಥದ್ದು. ಸ್ವಲ್ಪ ಇದು ಹೊಗರಿರುತ್ತೆ, ಹಾಗಾಗಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬಳಸಬೇಕು.
ಓಕೆ.
ಬೆಸ್ಟ್ ನಾವು ಏನು ತೋರಿಸ್ತಿದ್ದೀವಿ ಈ ಥರ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ಅಂತ ಹೇಳ್ತೀನಿ. ಇದೇನು ಅಂತ ತುಂಬ ಕಾಸ್ಟ್ಲಿನೂ ಏನಿಲ್ಲ ನೋಡಿ. ಈ ಪೌಡ್ರು 100 ಗ್ರಾಮ್ಗೆ ನಾವು 100 ರೂಪಾಯಿ ಹೇಳ್ತೀವಿ. ಆಮೇಲೆ ಇವುಗಳು ಒಂದು ಬ್ಯಾಗ್ ಏನು ಒಂದು ಟೀ ಬ್ಯಾಗ್ಸ್ಗೆ ನಾವೇಂತಂದರೆ ಇದು 10 ಇರೋಂಥ ಟೀ ಬ್ಯಾಗ್ಸ್ಗೆ 100 ರೂಪಾಯಿ, ಅದು ಒಂದು ಬ್ಯಾಗಿಗೆ 10 ರೂಪಾಯಿ ಆಗುತ್ತೆ. ಯಾಕಂದರೆ ಅದು ಕಾಸ್ಟು ಸೇರಿ ಅಷ್ಟಾಗುತ್ತೆ, ಅಷ್ಟೇ ಆಗುತ್ತೆ.
ಹೊರಗಡೆ ಕುಡಿಯೋದು ನಾರ್ಮಲ್ ಟೀಗೂ ಅಷ್ಟೇ ಆಗುತ್ತೆ. ಸರಿ ಸರ್.
ಹಾಗಾಗಿ ಬೆಳಿಗ್ಗೆ ಖಾಲಿ ಹೊಟ್ಟೆ ಅಥವಾ ಸಂಜೆ ಅಥವಾ ಸಾಯಂಕಾಲ ರೆಗ್ಯುಲರಾಗಿ ಕುಡ್ಕೊಂಡು ಬಂದರೆ ಅವರ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತೆ ಅಂತಕ್ಕಂಥದ್ದು ನಾನು ಹೇಳ್ತೀನಿ. ಯಾರಾದರೂ ಇದ್ದರೆ ಇಂಟರ್ನೆಟ್ಟಲ್ಲಿ ನಾವು ಸಾಕಷ್ಟು ಇದ್ರ ಮೆಡಿಸಿನ್ ವ್ಯಾಲ್ಯೂ ಬಗ್ಗೆ ಲಿಟ್ರೇಚರ್ ಇದೆ, ಅದನ್ನು ನೋಡಿ ಬೇಕಾದ್ರೆ ಶುರು ಮಾಡ್ಬೋದು. ಮೇಜರಾಗಿ ನಾನು ಹೇಳ್ತಕ್ಕಂಥದ್ದು ಡಯಾಬಿಟಿಸ್ ಇರೋಂಥವ್ರು, BP ಇರ್ತಕ್ಕಂಥವ್ರು, ಆಮೇಲೆ ಸ್ವಲ್ಪ ವೆಯ್ಟ್ ಜಾಸ್ತಿ ಇರ್ತಕ್ಕಂಥವ್ರು, ಆಮೇಲೆ ಕೆಲವರು ತಾಪತ್ರೆಗಳು ಹೆಣ್ಮಕ್ಳಲ್ಲಿ ಆ ಥರ ತಾಪತ್ರೆ ಇರ್ತಕ್ಕಂಥವ್ರು ರೆಗ್ಯುಲರ್ ಕುಡ್ಕೊಂಡು ಬಂದರೆ ಅವ್ರಿಗೆ ಇದು ಒಂದು ವರದಾನವಾಗಿ ಪರಿಣಮಿಸುತ್ತೆ ಅಂತ ಹೇಳ್ಬೋದು.
ಈಗ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಆಗತ್ತಲ್ವಾ?
ಖಂಡಿತವಾಗಲೂ ಕೃಷಿ ವಿಜ್ಞಾನ ಕೇಂದ್ರ ಚಾಮರಾಜನಗರ. ನಾನು ಇಲ್ಲಿ ಡಾಕ್ಟರ್ ಮೋಹನ್ ಕುಮಾರ್ ಅಂತ, ನಾನು ತೋಟಗಾರಿಕಾ ತಜ್ಞರಾಗಿ ಕಾರ್ಯನಿರ್ವಹಿಸ್ತಿದ್ದೀನಿ. ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಆಗುತ್ತೆ. ವಾಟ್ಸಪ್ ಕೂಡ ಇದೆ, ಫೋನ್ ಕೂಡ ಮಾಡ್ಬೋದು.
ಈಗ ಕೆಲವು ರೈತರ ಹತ್ರ ಆಲ್ರೆಡಿ ಬೆಳೆದಿದ್ರೆ ಅರ್ಶಿನಾನ, ಕಪ್ಪು ಅರ್ಶಿನಾನ, ಅದರಿಂದ ಡೈರೆಕ್ಟಾಗಿ ಟೀ ಮಾಡ್ಬೋದಾ?
ಮಾಡ್ಬೋದು. ಈಗ ಸಾಮಾನ್ಯ ಇದನ್ನು ತುಂಬ ಒಣಗಿಸ್ಬಿಟ್ಟೆ ಮಾಡ್ಬೇಕು ಸರ್.
ಹಸಿಯಾಗಿದ್ದನ್ನು ಒಣಗಿಸ್ಬಿಟ್ಟೆ ಮಾಡಬೇಕಾ ಇಲ್ಲ?
ಇದು ಏನಂತಂದರೆ ರೈತರು ಇದನ್ನು ಯಾರೂ ಜಾಸ್ತಿ ಬೆಳೆಯೋದು ಇಲ್ಲ, ಏನೋ ವೆರಿ ರೇರು ಆಯಿತಾ. ಇದೆಲ್ಲ ಏನಂದರೆ ಬೆಳೆದಿದ್ರೆ ಅವರು ಇದನ್ನ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿ ಅದನ್ನು ಇದು ಕಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಅದ್ರಲ್ಲಿ ಬರ್ತಕ್ಕಂಥದ್ದನ್ನ ಪೌಡ್ರ್ ಮಾಡ್ಕೋಬೋದು. ಮನೇಲೇ ಈಗ ಒಂದು kg ಇದೆ ಅಂತಂದರೆ ಅವ್ರಿಗೊಂದು 150ರಿಂದ 180 200 ಗ್ರಾಮ್ನಷ್ಟು ಪೌಡ್ರ್ ಸಿಗುತ್ತೆ. ಅವರೇ ಮಾಡ್ಕೋಬೋದು ಅವ್ರ ಹತ್ರ ಇದ್ದರೆ. ಹಾಗಂತ ನಮ್ಗೆ ಅವ್ರು ಏನಾದರೂ ಸೀಡ್ ಮೆಟೀರಿಯಲ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಲಿ. ಇವಾಗ ಸೀಸನ್ ಇಲ್ಲ, ನೆಕ್ಸ್ಟು ಜನವರಿ ಫೆಬ್ರವರಿಗೆ ಬೇಕಾದರೆ ನಮ್ಮಿಂದನೇ 1 kg 2 kg ತಗೊಂಡು ಅವರೇ ಮನೆ ಹತ್ರ ಹಾಕ್ಕೊಂಡು ಒಂದು ಮೆಡಿಸಿನಲ್ ಪ್ಲ್ಯಾಂಟು ಅಂದರೆ ಒಂದು ಔಷಧೀಯ ಗುಣವುಳ್ಳ ಸಸ್ಯ ಅವ್ರ ಮನೆಯ ಸುತ್ತಮುತ್ತ ಇದ್ದಂಗೆ ಆಗುತ್ತೆ. ಚೆನ್ನಾಗಿದೆ. ಇದನ್ನು ನಾವು ಜನಗಳಿಗೆ ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
Thank you sir.
Thank you.